ಅಮ್ಮ, ಬದಲಾವಣೆ ಜಗದ ನಿಯಮ. ನಿಮ್ಮ ಏರಿಯಾ ಬದಲಾಯಿತು, ಬೆಂಗಳೂರು ಬದಲಾಯಿತು, ಇಂಡಸ್ಟ್ರಿ ಬದಲಾಯಿತು, ಪ್ರತಿಯೊಂದು ಕೂಡ ಬದಲಾಗ್ತಾ ಇದೆ.
ಎಲ್ಲ
ಅದು you can't stop it, ನಾವು ಯಾರು ಸ್ಟಾಪ್ ಮಾಡೋಕ್ಕಾಗಲ್ಲ.
ಡೆಫಿನೆಟ್ಲಿ we can't.
But ಅದು ಅಪ್ರೋಚ್ ಯಾವ ಥರ ಹೋಗ್ತಿದೆ ಅನ್ನೋದಷ್ಟೇ ಕೌಂಟ್ ಆಗುತ್ತೆ. ಈಗ ನಿಮ್ಮನ್ನು ಜನ ಯಾವತ್ತೋ ಋಷ್ಯಶೃಂಗದಲ್ಲಿ ನೋಡ್ತಿದ್ರು, ಕಾಡು ಕುದುರೆ ಆಯಿತು, ಅದಾದ್ಮೇಲೆ ಮತ್ತೆ ನೀವು ಲೀಡ್ ರೋಲಿಗೆ ಬರಲಿಲ್ಲ, ಸಪೋರ್ಟಿಂಗ್ ರೋಲಿಗೆ ಬಂದ್ಬಿಟ್ರಿ.
ಇಲ್ಲ, ಹೌದು ಹೌದು.
ವೈ? ಯಾಕದು ಯಾಕದು ಏನು ಕಾಲ್ ಅದು?
ನಂದು ಒಂದು ನನ್ನ ಸ್ವಭಾವ ಹರೀಶ್, ಯಾವುದೇ ರೋಲ್ ಕೊಟ್ಟರು ನಿಯತ್ತಾಗಿ ಮಾಡಬೇಕು, ಆ ಪಾತ್ರಕ್ಕೊಂದು ನ್ಯಾಯ ಒದಗಿಸ್ಬೇಕು ಅನ್ನೋದು ನನಗಿದೆ.
ಹ್ಞೂ
ಹೀಗಾಗಿ ನಾನು ಯಾವತ್ತು ಈ ಒಂದು ನಾಟಕದಲ್ಲೂ ಅಷ್ಟೇ, ನನಗೆ ಮೇನ್ ರೋಲ್ ಕೊಟ್ಟಿಲ್ಲ ನೀವು ಅಂತ ನಾನು ಯಾವತ್ತೂ ಯಾರ ಹತ್ರನೂ ಜಗಳ ಆಡಿಲ್ಲ. ಇಲ್ಲೂ ಅಷ್ಟೇ, ಎನ್ ಎಸ್ ಡಿಲೂ ಅಷ್ಟೇ, ಎಲ್ಲೂ ಯಾವಾಗಲೂ ಅಷ್ಟೇ. ನಾನು ಯಾ ನನಗೆ ಮೇನ್ ರೋಲ್ ಕೊಟ್ಟರೆ ಆ ಮೇನ್ ರೋಲ್ಗೆ ಏನು ಬೇಕೋ ಅದು ನಾನು ಮಾಡ್ತಿದ್ದೆ, ಸಪೋರ್ಟಿಂಗ್ ಕೊಟ್ಟರೆ ಅದಕ್ಕೇನು ಬೇಕೋ ಅದು ಮಾಡ್ತಿದ್ದೆ.
ಡಿಮ್ಯಾಂಡ್ ಇಲ್ಲ, ಒತ್ತಾಯ ಇಲ್ಲ, ಕೊಟ್ಟಿದ್ದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಮಾಡೋದು.
No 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 yes yes. ನನಗೆ ಅದಕ್ಕೂ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಎನ್ ಎಸ್ ಡಿಲಿದ್ದಾಗ ನಾನು ಸೌಂಡ್ ಮಾಡ್ತೀನಿ, ಒಂದು ಹಾನುಷ್ ಅಂದ್ಬಿಟ್ಟು ಒಂದು ನಾಟಕ ಮಾಡ್ತಾಯಿದ್ವಿ, ಭಾನುಪ್ರಕಾಶ್ ಅಂದ್ಬಿಟ್ಟು ಡೈರೆಕ್ಟ್ ಮಾಡ್ತಾಯಿದ್ರು. ಅದರಲ್ಲಿ ನನಗೆ ಕ್ಯಾರೆಕ್ಟರ್ ಇರಲಿಲ್ಲ, ಸೌಂಡ್ ಮಾಡ್ತಾಯಿದ್ದೆ ನಾನು. ಬಟ್ ಆಮೇಲೆ ಭಾನುಪ್ರಕಾಶ್ ಅವ್ರು ಇದ್ಕೊಂಡು, ಶ್ರೀ ನೀನು ಕುಡ್ಕೊಂಡು ರೋಲ್ ಮಾಡು, ಅದೊಂದು ಪುಟ್ಟದು ಕುಟ್ ಕುಡ್ಕ ಹಾಂ ಕುಡ್ಕೊಂಡು ರೋಲು ಹಿಂಗೆ ಬಂದು ಅವ್ರಿಗೆ ಮಾತಾಡ್ಬಿಟ್ಟು ಹೊರ್ಟೋಗೋದು.
ಕುಡ್ಕೊಂಡ್ರೋಲ್ಲ. ಹಾಂ
ಏನು ಫ್ರ್ಯಾಕ್ಷನ್ ಆಫ್ ಎ ಸೆಕೆಂಡ್ ಬಂದು ಹೋಗ್ತೀನಿ ಅಷ್ಟೇ ಹರೀಶ್.
ಹಾಂ ಹಾಂ
ಹ್ಞೂ ಮಾಡ್ತೀನಿ, ನನಗೇನು ಮಾಡ್ತೀನಿ ಅಂದೆ.
ಹಾಂ
ಬಂದೆ, ಮಾತಾಡಿದೆ, ಹೋದೆ.
ಹಾಂ
ಇಡೀ ಆಡಿಯನ್ಸ್ ಕ್ಲಾಪ್ಸ್ ಹೊಡೆದಿದ್ದಾರೆ, ಕ್ಲಾಪ್ಸ್ ಹೊಡೆದಿದ್ದಾರೆ. ಆಮೇಲೆ ನನ್ನ ಸೀನಿಯರ್ಸ್ ಎಲ್ಲ ಬಂದು, ನೀನು ಯಾವಾಗಿಂದ ಕುಡಿಯೋಕೆ ಶುರು ಮಾಡಿದೆ ಅಂತ ಕೇಳಿದ್ರು ನನಗೆ.
ಹಾಂ
ಅಂದರೆ ಅಷ್ಟು ಒಂದು ನಾನು ಹೇಳೋದು
ಏನು ಡೈಲಾಗ್ ಇತ್ತು ಕುತೂಹಲದಲ್ಲಿ ಕೇಳ್ತೇನೆ, because ಕುಡ್ಕೊಂಡ್ರು ಅಲ್ವಾ, ನೀವು ಹೆಂಗೆ ಮಾಡ್ತೀರಾ ಕುಡ್ಕೊಂಡ್ರಲ್ಲ ಅಂತ ನಂಗೆ ಆಶ್ಚರ್ಯ.
ಗೊತ್ತಿಲ್ಲ ನಂಗೆ. ಅಯ್ಯೋ ನಾನೇನು ಕೊಟ್ಟರು ಮಾಡ್ತೀನಿ,
because body balance ತಪ್ಪಬೇಕು, ಮತ್ತೆ ನಾಲ್ಗೆ ಹೊರಳಬಾರ್ದು, ಮತ್ತೆ ತೊದಲ್ಬೇಕು, ತೇಲಿಸ್ಬೇಕು, ಏ ಹೆಂಗಿದು ಅಂತ ಸ್ಪಷ್ಟವಾಗಿರಬೇಕು.
ಯಾ ಅದೆಲ್ಲ ಮಾಡ್ತೀನಿ. ಹ್ಞೂ ಖಂಡಿತ ಸ್ಪಷ್ಟವಾಗಿರ್ಬೇಕು. ಏ ಮಾ ಹೇಳದ್ನಲ್ಲ, ಕ್ಲಾ ಇಡೀ ಸೀನಿಯರ್ಸ್ ನನ್ ಕೇಳಿದ್ರು, ನೀನ್ ಕುಡಿತೀಯ ನೀನು? ಹೇ, ನಾನು ಅದಕ್ಕೆ ಗಂಧ ಕೂಡ ಗೊತ್ತಿಲ್ಲ. ಬಟ್ ನಮ್ಮನೇಲಿ ಕುಡಿಯೋರ್ನ ನೋಡಿದ್ದಲ್ಲ, ಗಾಂಧಿನ ನಮ್ಮ ಅಪ್ಪಾಜಿ ಮನೇಲಿ ಎಲ್ಲರೂ ಪಿ ಕಾಳಂಗ್ರವ್ರು ಕುಡಿತಿದ್ರು, ಅವ್ರು ನಮ್ಮನೇಲೇ ಇದ್ರಲ್ಲ ಅವರು ಪಿ ಕಾ ಅವ್ರನ್ನೆಲ್ಲ ನೋಡಿದ್ನಲ್ಲ ನಾನು.
ಅದು ಕರೆಕ್ಟು. ಹಾಂ ಹೌದು, ಹಾಂ,
ಒಬ್ಬ ಆರ್ಟಿಸ್ಟ್ಗೆ ಅದನ್ನೇ ಹೇಳೋದು, ನಾನು ಎಲ್ಲೋದ್ರು ಅದನ್ನೇ ಹೇಳೋದು, ಅಬ್ಸರ್ವೇಷನ್ ತುಂಬ ಮುಖ್ಯ.
ಅಬ್ಸರ್ವೇಷನ್.
ನಾನು ಪ್ರತಿ ಇವನ್ ಗುಪ್ತಗಾಮಿನಿಲೂ ಅಷ್ಟೇ ಅಜ್ಜಿ ರೋಲ್ ಮಾಡಿದ್ದೆ. ನನಗೆ ಅವಾಗ ಇಪ್ಪತ್ತಾರು ವರ್ಷ, ಎಂಬತ್ತೈದು ವರ್ಷದ ಮುದುಕಿ ರೋಲ್ ಮಾಡಿದ್ದೆ ನಾನು. ಎಲ್ಲರೂ ಕೇಳೋರು, ಅದು ಹೆಂಗೆ ಮ್ಯಾನೇಜ್ ಮಾಡ್ತೀರಾ ನೀವು, ಹೆಂಗೆ ಅದು ಬಗ್ಕೊಂಡು ಮಾಡ್ತೀರಾ, ಮತ್ತು ವಾಯ್ಸು ಇದೆ. ನಮ್ಮ ಮನೆಗೊಬ್ರು ಕೆಲಸದವ್ರು ಬರ್ತೀರಿ, ನಾನು ಇದೆಲ್ಲ ಹೋದ್ರು ಹೇಳ್ತೀನಿ, ಅವ್ವ ಅಂತ ಅವ್ರ ಹೆಸ್ರು. ನನ್ಗೆ ಅವ್ರ ನಿಜವಾದ ಹೆಸ್ರು ನಂಗೆ ಗೊತ್ತಿಲ್ಲ, ನಾವೆಲ್ಲ ಅವ್ರನ್ನ ಅವ್ವ ಅಂತ ಕರಿತಿದ್ವಿ. ಬಿಳಿ ಕೂದಲು, ಅವಮ್ಮ ಕಪ್ಪಗಿದ್ರು, ಬಿಳಿ ಸೀರೆ ಉಟ್ಕೊಳ್ತಿದ್ರು. ರಾತ್ರಿ ನೋಡ್ಬಿಟ್ರೆ ಭೂತ ಅಂತಾರೆ, ಮೋಹಿನಿ ಅಂತಾನೆ ಅನ್ಕೋಬೇಕು ಆ ಥರ. ಕರೆಕ್ಟ್ ನಮ್ಮ ಮನೆಗೆ ಆರು ಗಂಟೆಗೆ ಬರೋರು ಹರೀಶ್. ನಮ್ಮ ಮನೇಲೇ ಕಾಫಿ ಕುಡಿತಿದ್ದಿದ್ದು, ತಿಂಡಿ ನೀನು ಬೇರೆ ಎಲ್ಲೂ ತೊಗೊಳ್ತಿರ್ಲಿಲ್ಲ ಅವಮ್ಮ. ಅವಮ್ಮನ ನಡಿಗೆ, ಅವಮ್ಮನ ಮಾತು, ಅವಮ್ಮನ ಲುಕ್ಕು ನಾನು ಗುಪ್ತಗಾಮಿನಿಲಿ ಅಳವಡಿಸ್ಕೊಂಡೆ ನಾನು.
ಓ ಓಕೆ.
ಸೇಮ್ ಟು ಸೇಮ್ ಹಂಗೆ ಅವಳ ಗೂನು ಬೆನ್ನು ಹಾಕೊಂಡು ನಡೆಯೋದು, ಕೈ ಸೊಂಟ ಕೈ ಹಿಂಗೆ ಇಟ್ಕೊಂಡು ನಡೆಯೋದು, ಇದೆಲ್ಲ ನಾನು ಅವ್ರನ್ನ ಅಬ್ಸರ್ವ್ ಮಾಡಿ ಅದನ್ನು ಅಲ್ಲಿ ಅಳವಡಿಸ್ಕೊಂಡೆ ಗುಪ್ತಗಾಮಿನಿಲಿ.
ಇಡೀ ಕರ್ನಾಟಕದ ಉದ್ದಗಲಕ್ಕೂ ಸುಂದರಶ್ರೀ ಅಮ್ಮ ಯಾರು ಅಂತ ಗೊತ್ತಾಗಿದ್ದೆ ಅಲ್ಲಿ.
ಹೌದು, ಖಂಡಿತ ಖಂಡಿತ
ಗುಪ್ತಗಾಮಿನಿ ವಂಡರ್ ಮಾಡ್ಬಿಡ್ತು ಸ್ಮಾಲ್ ಸ್ಕ್ರೀನ್ ಎಪಿಸೋಡ್.
ಹೌದು. ಸಾವಿರದ ಎಂಟುನೂರು ಎಪಿಸೋಡ್ ಅದು.
ಸಾವಿರದ ಎಂಟುನೂರು ಎಪಿಸೋಡು ಅಂದ್ರೆ ಒಂದ್ ದಿನಕ್ಕೆ ಒಂದ್ ಒಂದ್ ಎಪಿಸೋಡು ಮುನ್ನೂರ ಅರವತ್ತೈದು ದಿನ, ಎಷ್ಟು ವರ್ಷ
ಮತ್ತೆ ಹೆಂಗಿತ್ತು ಅಂದ್ರೆ ಹರೀಶ್, ಹಾ ಅಲ್ಲ ಹೆಂಗಿತ್ತು ಅಂತಂದ್ರೆ ಯಾರು ಟಿವಿನ ಆಫ್ ಮಾಡ್ತಿರ್ಲಿಲ್ಲ. ಕತೆನೂ ಹಾಗೆ ಇತ್ತು, ಆರ್ಟಿಸ್ಟು ಹಾಗೆ ಇದ್ರು, ಪ್ರತಿಯೊಬ್ಬರು ಚೆನ್ನಾಗಿ ಮಾಡ್ತಿದ್ರು ಅದರಲ್ಲಿ, ಪ್ರತಿಯೊಬ್ಬರು ಚೆನ್ನಾಗಿ. ಮತ್ತೆ ಕತೆ, ನಾನು ಹೇಳೋದು ಫಸ್ಟು ಹೀರೋ ಕತೆನೇ, ಸೀರಿಯಲ್ಗಾಗಲಿ ಸಿನಿಮಾದಾಗಲಿ ಕತೆ. ಆಮೇಲೆ ಆ ಕತೆಯಲ್ಲಿ ಬರೋ ಪಾತ್ರಗಳು, ಆ ಪಾತ್ರಗಳು ಹೆಂಗೆ ಮಾಡ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ನೀನು ಎಷ್ಟೇ ಇದಾಗಿದ್ರು ಆ ಪಾತ್ರನ ನೀನು ಚೆನ್ನಾಗಿ ಮಾಡಲಿಲ್ಲ ಅಂದರೆ ಆ ಪಾತ್ರ ಸತ್ತೋಗುತ್ತೆ. ಅದ್ರ ಜೊತೆಗೆ ಡೈರೆಕ್ಟರ್ ಸಾಯ್ತಾನೆ.
ಎಂತ ಅದು? ನೀವು ಇಪ್ಪತ್ತಾರು ವರ್ಷ ನೀವು ಹೆಂಗ್ ಒಪ್ಕೋತೀರ ಅವನ್ನೆಲ್ಲ ಮಾಡಕ್ಕೆ?
ಹೇ, ನಾನು ಹೇಳಿದ್ನಲ್ಲ, ನಾನು ಕಲಾವಿದೆಪ್ಪ, ನಾನು ಕಲಾವಿದೆ, ಒಪ್ಪು ಮಾಡಲೇಬೇಕಾಗತ್ತೆ ನಾನು.
ಅಂದ್ರೆ ಗ್ಲಾಮರಸ್ ರೋಲ್ಗೆ ಇರುವಂಥ ಪಾತ್ರಗಳು ವಯಸ್ಸದು, ಅದನ್ನ ಒಪ್ಕೊಂಡಿರಲ್ಲ ನೀವು.
ಇಲ್ಲ ಇಲ್ಲ, ಮೊನ್ನೆ ಕೂಡ ನಾನು ಸೂರ್ಯವಂಶದಲ್ಲಿ ನನ್ನ ಇದ್ರ ಮೇಲೆ ಮಲಗಿಸ್ತಾರೆ, ಚಟ್ಟ ಇದ್ರ ಮೇಲೆ ಸುಡೋದಕ್ಕೆ.
ಹಾ ಹಾ ಹ್ಮ್ ಹ್ಮ್
ನನಗೆ ಬಂದು ಡೈರೆಕ್ಟ್ರು ಒಂದೇ ಮಾತು ಕೇಳಿದರು, ಅಮ್ಮ ಹಿಂಗೆ ಹಿಂಗಿದೆ, ಆಮೇಲೆ ನಿಮಗೆ ಕೂಡಿಸಿ ನೀರು ಹಾಕ್ತೀವಿ, ಮುತ್ತೈದೆ ಸಾವು ಸತ್ತಿರ್ತೀರ, ಅರಿಶಿನ ನೀರು ಇದೆಲ್ಲ, ನಿಮ್ಗೆ ಒಪ್ಗೆನಾ? ಏ ನಾನು ಕಲಾವಿದೆಯಪ್ಪ, ನಾನು ಅದು ಹೆಂಗಿಲ್ಲ ಅಂತ ಹೇಳಿ, ನಾನು ಕಲಾವಿದೆ ಯಾವತ್ತೂ ಇಲ್ಲ ಅನ್ಬಾರ್ದು, ಅದೇನು ಮಾಡಲೇಬೇಕು.
ಸೊ ಪಾತ್ರಕ್ಕೆ ಏನ್ ಬೇಕೋ ಅದು ಮಾಡಬೇಕು.
ನನ್ನ ನನ್ನ ಇದದು, ನನ್ನ ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ನಾನು ಮಾಡ್ತೀನಿ.
ಹ್ಮ್
ಯಾಕೆಂದರೆ ಒಂದು ಆ ಪಾತ್ರಕ್ಕೊಂದು ನ್ಯಾಯ ದೊರಕಿಸ್ಬೇಕಲ್ವ, ಇಲ್ಲಾಂದರೆ ಪಾತ್ರ ಸತ್ತೋಗುತ್ತೆ.
ನೋಡೋರ್ಗೆ ಸಹಜತೆ ಇರಬೇಕು, ಕಾಣಿಸ್ಬೇಕು ಹಂಗೆ.
ಹ್ಞೂ ಖಂಡಿತ. ಆಮೇಲೆ ನ್ಯಾಚುರಲ್ ಆಗಿರಬೇಕು, ಆರ್ಟಿಫಿಷಿಯಲ್ ಆಗಿರಬಾರ್ದು. ನನ್ನ ನಂದದು ಸ್ವಭಾವ. ಇವನ್ ಡೈಲಾಗ್ ಡೆಲಿವರಿನೂ ಅಷ್ಟೇ, ನಾನು ಅಲ್ಲಿ ಇರೋ ಡೈಲಾಗ್ ನಾನು ಯಾವತ್ತೂ ಹೇಳಲ್ಲ, ನನ್ನದು ಕಳಿಸ್ಕೊಡಿ. ಯಾಕೆಂದರೆ ಕೊಲೋಕೊಲಿಯನ್ ಮಾಡ್ಕೊಳ್ತೀನಿ ನಾನು, ಆಡು ಭಾಷೆಗೆ ಮಾಡ್ಕೊತೀನಿ ನಾನು.
ಅಂದ್ರೆ ಓ ಹಂಗೆ, ಹಾ ಓಕೆ ಓಕೆ.
ಅವಾಗ ನನಗೆ ಎಕ್ಸ್ಪ್ರೆಷನ್ಸ್ ಎಲ್ಲ ಈಸಿ ಆಗುತ್ತೆ, ಆಮೇಲೆ ಆ ವೇರಿಯೇಷನ್ ಈಸಿ ಆಗುತ್ತೆ ನನಗೆ. ಪ್ರಯತ್ನ ಪಡ್ತೀನಿ ಅದನ್ನು ಹೇಳೋಕ್ಕೆ. ಅಯ್ಯೋ ಸೇತುರಾಮ್ ಅವ್ರದ್ದು ಡೈಲಾಗ್ಗಳು ಹೇಳೋಕ್ಕೆ ಕಷ್ಟ ಮಾರೆ.
ಅವರೇ ಒಂದು ದೊಡ್ಡ ವಿಶ್ವಕೋಶ ಇದ್ದಂಗೆ ಇರ್ತಾರೆ.
ಬಟ್ ಬಟ್ ನಾನು ಆಮೇಲೆ ಅದು ಕಲ್ತಿದ್ದೇನು ಗೊತ್ತಾ ಹರೀಶ್, ಆ ಥರ ಹೇಳಿದರೆ ಅದಕ್ಕೊಂದು ಅರ್ಥ ಇದೆ.
ಹಾ ಹಾ
ಅವರ ಡೈಲಾಗಲ್ಲಿ ಒಂದು ಅರ್ಥ, ಅದಕ್ಕೆ ಅವ್ರು ಹಂಗೆ ಬರ್ತಿದ್ದಾರೆ. ನನ್ಗೆ ಫಸ್ಟ್ ಫಸ್ಟ್ ಕಷ್ಟ ಆಗೋದು, ಆಮೇಲೆ ಅದನ್ನು ರೂಢಿ ಮಾಡಿಕೊಂಡೆ ನಾನು.
ಬಟ್ ಅವರು ತುಂಬ ಸ್ಟ್ರಿಕ್ಟೇ.
ಅಯ್ಯೋ ವಿಪರೀತ ಶೆಟ್ಟು ಮಾರಾಯ.
ಹೌದು.
ಬಟ್ ಅನಾವರಣ, ಮೈ ಗಾಡ್, ಈಗಲೂ ನಂಗೆ ಆ ಸೀನು ನಾನು ನೋಡಿದ್ರೆ ನನಗೆ ಕಣ್ಣಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿದೆ.
ಆ.
ಅಂದರೆ ಪ್ರತಿಯೊಂದು ಸೀನು, ಪ್ರತಿಯೊಂದು ಡೈಲಾಗು ಅಷ್ಟೇಪ್ಪ. ಮತ್ತು ಈಗಿನ ಕಾಲಕ್ಕೂ ಅದು ರಿಲೆವೆಂಟ್. ಅದು ಅನಾವರಣ ಎಂಥ ಅದ್ಭುತವಾದ ಸೀರಿಯಲ್ ಗೊತ್ತಾ ಅದು. ಯಾಕೆಂದರೆ ಈಗಿನ ಕಾಲ ಪ್ರತಿಯೊಬ್ಬರು ಮಕ್ಕಳು ನೋಡ್ಬೇಕಾ. ನನಗೆ ಎಲ್ಲರೂ ಬಂದು ಹೊಗಳೋರು, ಹರೀಶ್ ಮಾ ನೀವು ಇದ್ರಲ್ಲಿ ಚೆನ್ನಾಗಿ ಮಾಡಿದ್ದೀರಾ, ಅದ್ರಲ್ಲಿ ಚೆನ್ನಾಗಿ ಮಾಡಿದ್ದೀರಾ ಅಂತ.
ಹ್ಮ್
ಕಾಲೇಜ್ ಹುಡುಗರು ಕಾಲೇಜ್ ಹುಡುಗ ಕಾಲೇಜ್ ಹುಡುಗರು ಎಲ್ಲಿ ನೋಡ್ತಾರೆ ಸೀರಿಯಲ್ಗಳನ್ನ?
ಹ್ಮ್
ಅವರು ಬಂದು ನನಗೆ ಹೇಳಿದ್ರು, ನೀವು ಅನಾವರಣ ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದೀರ. ನಾನು ಹಿಂಗೆ ನೋಡ್ತಾ ನಿಂತ, ನೀವು ಅನಾವರಣ ನೋಡ್ತೀರಾ ಕೇಳಿದೆ. ಯಾಕೆಂದರೆ ಕಾಲೇಜ್ ಹುಡುಗರು ಎಲ್ಲರೂ ನೋಡ್ತಾರೆ, ಅದು ಕನ್ನಡ ಸೀರಿಯಲ್ ಅಂದರೆ ಎಲ್ರಿಗೂ ನೆಗ್ಲಿಜಿಯನ್ಸು. ಬಟ್ ಅವ್ರು ಬಂದು ನಂಗೆ ಹೇಳಿದ್ರು, ಅಮ್ಮ ನೀವು ತುಂಬ ಚೆನ್ನಾಗಿ ಮಾಡಿದ್ದೀರ, ಸೀರಿಯಲ್ ತುಂಬ ಚೆನ್ನಾಗಿ ಬರ್ತಿದೆ ಅಂತ. ನನಗೆ ಖುಷಿ ಆಯ್ತು ನನಗೆ. ಯಾಕೆಂದರೆ ನೋಡದೇ ಇರೋರು ನೋಡಿ ಹೇಳ್ತಾರಲ್ಲ, ಅದು ನನಗೆ ಖುಷಿ ಆಯ್ತು. ನನಗೆ ನೋಡೋರು ಹೇಳೋದು ಹೊಗಳೋದೆಲ್ಲ ಮಾಮೂಲಿ, ಅದು ನೋಡದೇ ಇರೋರು ನೋಡಿ ಹೇಳಿದ್ರಲ್ಲ, ಅದು ನನಗೆ.
ನಿಮ್ಮ ಪರ್ಫಾರ್ಮೆನ್ಸಲ್ಲಿ ಆನ್ ಸ್ಟೇಜ್ ಎಷ್ಟು ನಾಟಕ ಆಗಿದೆ, ಎಷ್ಟು ಪ್ರಯೋಗಗಳಾಗಿವೆ?
ನಾಟಕಗಳು ನಾನು ಮೇನ್ ರೋಲಾಗಿ ಮಾಡಿದ್ದು ಅಂತಂದರೆ ಚೋಮನ ದುಡಿ, ಸಂಗ್ಯಾ ಬಾಳ್ಯ, ಆಮೇಲಿಂದ ತಬರನ ಕತೆ, ಹುಲಿಗುಲು ಹುಲುಗೂರು ಹುಲಿಯವ ಎಲ್ಲ. ಸಂಗ್ಯಾ ಬಾಳ್ಯ ಅಂತೂ ಮೂವತ್ತು ಶೋ ಆಯಿತು. ಆಮೇಲೆ ನಾನು ಎನ್ ಎಸ್ ಡಿಗೆ ಹೊಟ್ಟೋಗ್ಬಿಟ್ಟೆ. ವೈಜು ಕ ಕಂಟಿನ್ಯೂ ಮಾಡಿದ್ಲು ಗಂಗಿ ರೋಲ್ನ.
ಹ್ಮ್
ಆಮೇಲೆ ಚೋಮನೂ ಅಷ್ಟೇ, ನಾನು ಮಾಡೋವರೆಗೂ ನಾನು ಮಾಡಿದೆ. ಆಮೇಲೆ ಅದೇ ಎನ್ ಎಸ್ ಡಿಗೆ ಹೋದೆ, ಮಾಲ್ತಿ ಮಾಡ್ತಾಯಿದ್ರು. ಸೊ ಬಂದಮೇಲೆ ಸಂಕೇತದ್ದು ಹುಲಗೂರು ಹುಲಿಯವ ಮಾಡಿದೆ, ಆಮೇಲೆ ಹಸಿರೆಲೆ ಹಣ್ಣೆಲ್ಲ ಮಾಡಿದೆ. ಮಾಡಿದ್ದೀನಿ, ಮಾಡಿದಾಗಿದೆ.
ನಮಗೆ ಸಂಕೇತ ಅಂದ ತಕ್ಷಣ ಆ ಲೆಜೆಂಡ್ರಿ ನೆನಪಾಗ್ಬಿಡ್ತಾರೆ,
Great,
one and only Shankar Nag.
yes, definitely one and only. ನಿಜವಲ್ಲ ಆ ವ್ಯಕ್ತಿ ಇದ್ದಿರ್ ಇರಬೇಕಾಗಿತ್ತು ಇರಬೇಕಾಗಿತ್ತು
ಯಾವ ಕಾರಣಕ್ಕೆ
ಎಲ್ಲ ಕಾರಣಕ್ಕೂ. ಎಂಥ ಎನರ್ಜೆಟಿಕ್ ವ್ಯಕ್ತಿ ಅಂತಂದ್ರೆ ಅಯ್ಯ, ಬಹುಶಃ ನಾನೀಗ ಎನರ್ಜಿ ಆಗಿರೋದಕ್ಕೆ ಕಾರಣ ಅವರು ಇರ್ಬೋದು.
ಶಂಕರ್ ನಾಗ್ ಅವರು?
ಎಸ್. ಏನು ಹರೀಶ್, ಬೆಳಿಗ್ಗೆ ಆರು ಗಂಟೆಗೆ ರೆಡಿ ಇರ್ತಿದ್ವಿ ನಾವೆಲ್ಲರೂ, ಅವ್ರ ತಕ್ಕಂತೆ ಎಲ್ಲ ಅವ್ರ ಅಸಿಸ್ಟೆಂಟ್ಗಳು ಇದ್ರು ಬಿಡಿ. ಬೆಳಗಿನ ಜಾವ ಮೂರುವರೆವರೆಗೂ ಶೂಟ್ ಮಾಡ್ತಿದ್ವಿ ನಾವು. ಮಾಲ್ಗುಡಿ ಡೇಸ್ ಹೇಳ್ತಾ ಇರೋದು ನಾನು. ಮೂರುವರೆವರೆಗೂ ಶೂಟ್ ಮಾಡ್ತಿದ್ವಿ. ಹೋಗಿ ಎಲ್ಲ ಮುಖ ಐದೂವರೆಗೆ ಇರ್ತಿದ್ವಿ ಅಲ್ಲಿ ನಾವು, ಇರ್ತಿದ್ವಿ ನಾವು. ಮತ್ತು ಅವ್ರು ಎಲ್ಲರೂ ಒಂದೇ ಥರ ನೋಡ್ತೀವಿ, ಸೇಮ್ ನಮ್ಮ ತಾತನ ಥರ ಎಲ್ರೂ. ಯಾರು ಅವ್ನು ಬೇರೆ, ನಾವೆಲ್ಲ ಒಟ್ಟಿಗೆ ಕೂರ್ತಿದ್ವಿ ಊಟಕ್ಕೆ. ಲೈಟ್ ಹುಡುಗ ಇರ್ಬೋದು, ಪ್ರೊಡಕ್ಷನ್ ಹುಡುಗ ಇರ್ಬೋದು, ಎಲ್ಲರೂ ಒಟ್ಟಿಗೆ ಸುತ್ತಲೂ ಕೂತ್ಕೊಂಡು ಊಟ ಮಾಡ್ತಿದ್ವಿ ನಾವು. ಅದು ಯಾರು ಮಾಡ್ತಾರೆ ಈಗಿನ ಕಾಲದಲ್ಲಿ? ಯಾರು ಯಾ ಈಗ ಮಾಡೋದೆಲ್ಲ ಬಿಡಿ. ರಾಜ್ಕುಮಾರ್ ಅಣ್ಣನ ಟ್ರೂಪಲ್ಲಿತ್ತು, ಎಲ್ಲರೂ ಒಟ್ಟಿಗೆ ಕೂರ್ಸ್ಕೊಂಡು ಊಟ ಮಾಡೋರು ಅಣ್ಣ.
ಅವಾಗ ಕ್ಯಾರವಾನ್ ಇರ್ಲಿಲ್ವಲ್ಲ?
ಏ ಎಲ್ಲಿತ್ತು ಕ್ಯಾರವನ? ಕ್ಯಾರವನ ಅನ್ನೋದೇನು ಗೊತ್ತಿಲ್ಲ.
ಎಷ್ಟು ಚೆನ್ನಾಗಿತ್ತು ಅಂದರೆ ಮಾಲ್ಗುಡಿ ಡೇಸ್ ನಾನು ಮರೆಯೋಕ್ಕೆ ಸಾಧ್ಯ ಇಲ್ಲ ಬಿಡಿ. ಅದು ಒಂಥರ ನನಗೆ ಹೆಂಗೆ ಇರಬೇಕು, ಪ್ರೊಡಕ್ಷನ್ ಹೇಗೆ ನೋಡ್ಕೋಬೇಕು ಅನ್ನೋದನ್ನು ನನಗೆ ಅದು ಹೇಳ್ಕೊಡ್ತು ನನಗೆ. ಜಗದೀಶ್ ಮಲ್ನಾಡಿಂದ ಕಲ್ತಿದ್ದೀನಿ ನಾನು. ಅವನು ವೆರಿ ಗುಡ್ ಪ್ರೊಡಕ್ಷನ್ ಮ್ಯಾನೇಜರ್.
ಹೌದೌದು.
ಅವನು ಹೆಂಗೆ ಅಂತಂದರೆ ಹರೀಶ್, ಸಾಧ್ಯವಾಗದೇ ಇರೋದನ್ನು ಸಾಧ್ಯ ಮಾಡ್ ಅಸಾಧ್ಯವಾದನ್ನು ಸಾಧ್ಯ ಮಾಡ್ತಿದ್ದ ಅವನು. ಒಂಥರ ನಂದಿ ಹಿಲ್ಸಲ್ಲಿ ಶೂಟಿಂಗು ನಮ್ಮದು, ಅಲ್ಲೊಂದು ದೊಡ್ಡ ಹೋರ್ಡಿಂಗ್ ಇತ್ತು. ಇದು ನೈನ್ಟೀನ್ ತರ್ಟಿ ಫೈವ್ ಕಾಲದಲ್ವಾ, ಯಾವುದಾದ್ರು ಅದು ಒಂದು ಎರಡು ಹಾಡಿನ ಕತೆ ಇದೆ ಅದರಲ್ಲಿ, ಹೆಸರು ಮರ್ತ್ಬಿಟ್ಟಿದ್ದೀನಿ ನಾನು. ಅದರಲ್ಲಿ ನಮ್ಗೆ ಆ ಹೋರ್ಡಿಂಗ್ ತೋರಿಸ್ಬಾರ್ದು. ಇಂಗ್ಲೀಷ್ ಅವನು ಬಂದು ಆ ಹಾಡುಗಳನ್ನ ಕೊಂಡ್ಕೊಂಡು ಹೋಗ್ತಾನೆ, ಕೊಂಡ್ಕೊಂಡು ಹೋಗಲ್ಲ ಅದೇನೋ ಅದು ಅದು ಕತೆ ಚೆನ್ನಾಗಿದೆ ಅದು. ಜಗ್ಗಂಗೆ ಸುಮ್ಮನೆ ಜಗ್ಗ ಇದು ಅಡ್ಡ ಬರ್ತಿದೆ ಅಂದರು ಅಷ್ಟೇ ಅಷ್ಟೇ.
ಹಾಂ,
ನಾವು ಬೇರೆ ಕಡೆ ಎಲ್ಲ ಶೂಟಿಂಗ್ ಮುಗಿಸ್ಕೊಂಡು ಬರೋಷ್ಟು ಹೋರ್ಡಿಂಗ್ ಇಲ್ಲ.
ಯಪ್ಪ,
ತಿರ್ಗಾ ವಾಪಸ್ ಅದು ಯಾರ್ದು ಆ್ಯಕ್ಚುಲಿ ಅದು ಹೋರ್ಡಿಂಗ್ ತೆಗ್ಸೋಕ್ಕೆ ಪರ್ಮಿಷನ್ ತಗೋಬೇಕು, ಅದೆಲ್ಲೋ ಹೋಗಬೇಕು, ಅಲ್ಲಿಂದ ಪರ್ಮಿಷನ್ ತೊಗೊಂಬರ್ಬೇಕು, ಅಲ್ಲೇ ಆಮೇಲೆ ತೆಗಿಸ್ಬೇಕು. ನೋವೇ ಹಾಂ ತೆಗೆಸ್ತಾ ಶೂಟಿಂಗ್ ಮುಗಿದ ತಕ್ಷಣ ಕಟ್ ಹಾಕಿಸ್ತಾ. ಆ ಕೆಪಾಸಿಟಿ ಜಗ್ಗಂಗೆ ಒಬ್ಬಗೆ ಇರೋದು.
ನಾನು ಬ್ಲೆಸ್ ಅಲ್ಲ ನಾನು ಬ್ಲೆಸ್ ಫೀಲ್ ಮಾಡ್ತೀನಿ because Jagadish Malnad ಸರ್ನ ತುಂಬ ಸರಿ ಭೇಟಿ ಮಾಡಿದ್ದೀನಿ, ಮಾತಾಡಿದ್ದೀನಿ. Gem of a personality.
Really really ನಾನು ಹೇಳದ್ನಲ್ಲ, ಪ್ರೊಡಕ್ಷನ್ ಹೇಗೆ ಹ್ಯಾಂಡ್ಲ್ ಮಾಡೋದು ಅಂತ ನಾನು ಅವನಿಂದ ಕಲ್ತಿದ್ದು. ಆಮೇಲೆ ಅರ್ಸಾಳಲ್ಲಿ ಶೂಟಿಂಗು ಹರೀಶ್, ಹೆಂಗೆ ಅಂತಂದರೆ ಅರ್ಸಾಳಲ್ಲಿ ನಮಗೆ ಟ್ರೈನ್ ಶೂಟ್ ಆಗಬೇಕಾಗಿತ್ತು. ಅದು ಒಂದೇ ಸೆಕೆಂಡ್ ನಿಲ್ತಾ ಇದ್ದಿದ್ದು ಅರ್ಸಾಳಲ್ಲಿ, ಆಯಿತಾ. ಇವು ಜಗ್ಗಂಗೆ ಹೇಳಿದ್ರು, ಜಗ್ಗ ನನಗೆ ರೈಲು ರೈಲ್ವೆ ಸ್ಟೇಷನ್ ಬೇಕು, ರೈಲ್ ಬೇಕು ಎಲ್ಲ. ಓ ಎಲ್ಲ ಹುಡ್ಕಾಡ್ದ, ಶಿವಮೊಗ್ಗದಲ್ಲಿ ಕೊಡಲ್ಲ ಅಂದರು. ಅವಾಗಲೂ ಅಷ್ಟೇ, ಆ ರೈಲ್ವೆ ಸ್ಟೇಷನ್ ಪರ್ಮಿಷನ್ಗೆ ನಾವು ಚೆನ್ನಾಗಿ ಹೋಗ್ಬೇಕಾಗ್ತಿತ್ತು, ಎರಡು ಲಕ್ಷ ಅಡ್ವಾನ್ಸ್ ಕಟ್ಟಬೇಕಾಗ್ತಿತ್ತು. ಬಟ್ ಇವನು ಬಂದ, ಅರ್ಸಾಳಿಗೆ ಬಂದ, ಯಾಕೆ ನಮಗೆ ತಕ್ಕಂತೆ ಮಾಲ್ಗುಡಿಗೆ ಹೆಂಗೆ ಬೇಕೋ ಹಂಗಿತ್ತು.
ಆಯ್ನ ಕರೆಕ್ಟ್.
ಬಂದ, ಪೋಸ್ಟ್ ಮಾಸ್ಟರ್ ಹತ್ರ ಮಾತಾಡ್ದ, ಸಾರ್ ಇಲ್ಲಿ ನಿಲ್ಲಲ್ವಲ್ಲ ಸಾರ್, ಏನು ಮಾಡೋದು ಸರ್, ಒಂದು ನೀವು ಹತ್ತು ನಿಮಿಷ ನಮಗೆ ಕೊಡಿ, ಅಷ್ಟರಲ್ಲಿ ಮುಗಿಸ್ ಕಳಿಸ್ಬಿಡ್ತೀವಿ ನಾವು, ಇದು ಮಾಡಲ್ಲ. ಸರಿ, ನಾವು ಆಗುಂಬೆಲಿ ಶೂಟ್ ಮಾಡ್ತಾಯಿದ್ದೀವಿ, ಯಾರ್ಯಾರಿಲ್ಲ ಮೇನ ಅಲ್ಲಿರೋರ್ನ ಬಿಟ್ಬಿಟ್ಟು ಮಿಕ್ಕಿದವ್ರನ್ನೆಲ್ಲ ರಾತ್ರಿ ಸಾಗಿಸ್ಬಿಟ್ಟ ಅರ್ಸಾಳುಗೆ. ಅಲ್ಲಿ ಎಲ್ಲರೂ ಜೂನಿಯರ್ ಆರ್ಟಿಸ್ಟ್ ಆಗಲಿ ಎಲ್ಲರನ್ನೂ ಕರೆಸ್ಬಿಟ್ಟ. ಒಂದೇ ಇಬ್ಬರು ಮೂರು ಜನ ಲೈಟ್ ಹುಡುಗರು ಅವ್ರನ್ನೆಲ್ಲ, ರಾಮು ಸರ್ ಎಲ್ಲ ಇದ್ದರು, ಕ್ಯಾಮ್ರಾಮನ್ ರಾಮು ಸರ್, ಮಿಕ್ದವ್ರನ್ನೆಲ್ಲ ಹೊರಟೋದ್ವಿ ನಾವು. ನಾನು ಕಾಸ್ಟ್ಯೂಮ್ ಎಲ್ಲ ಹತ್ಕೊಂಡು ಹೊಟ್ಬಿಟ್ಟೆ. ಅವರೆಲ್ಲ ಬೆಳಗಿನ ಜಾವ ಮೂರುವರೆಗೆ ಬಂದರು. ಮೂರುವರೆಗೆ ಬಂದು ಎಲ್ಲ ರೆಡಿ ಆದ್ವಿ. ಆರು ಗಂಟೆಗೆ ಗಾಡಿ ಬರುತ್ತೆ.
ಹಾಂ,
ಎಲ್ಲರ ಮಾಸ್ಟರ್ ಮಂಜುನಾಥ್ ಮತ್ತು ಅನಂತನಾಗ್ದು ಸೀನಲ್ಲಿ ಎಲ್ಲ ರೆಡಿಯಾಗಿದ್ದೀವಿ. ಒಂದು ಕಡೆ ರಾಮು ಸರ್ ಕ್ಯಾಮ್ರಾ ಇಟ್ಕೊಂಡಿದ್ದಾರೆ, ಇನ್ನೊಂದು ಕಡೆ ಮಲ್ಲಿಕಾರ್ಜುನ್ ಕ್ಯಾಮ್ರಾ ಇಟ್ಕೊಂಡಿದ್ದಾರೆ. ಅದು ಎಕ್ಸಿಟ್ ಆಗೋ ಕಡೆ ಮಲ್ಲಿಕಾರ್ಜುನು, ಎಂಟ್ರಿ ಆಗೋ ಕಡೆ ರಾಮು ಸರು. ಮತ್ತು ಎಲ್ಲ ಜೂನಿಯರ್ಸ್ಗೂ ಒಂಥರ ಪ್ರಾಕ್ಟೀಸ್ ಮಾಡಿದ್ರು, ರಮೇಶ್ ಭಟ್ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದ್ರು. ಇದೇನು ಪ್ರಾಕ್ಟೀಸ್ ಏನು ಅದು ಇಟ್ಕೊಂಡು ಹೋಗೋದು.
ಟ್ರೈನ್ ಬಂತು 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 ನಿಲ್ತು. ಒಂದು ಹತ್ತು ನಿಮಿಷ ಕೇಳ್ಕೊಂಡಿದ್ದಕ್ಕೆ ಹತ್ತು ನಿಮಿಷ ಹೇಳ್ತು, ಹೊರಟೇ ಬಿಡ್ತು.
ಅಷ್ಟ್ರಲ್ಲಿ ಮುಗಿಸಿದ್ರಿ?
ಎಸ್, ಮುಗಿಸಿದ್ವಿ ಮುಗಿಸಿದ್ವಿ.
ವಾವ್.
ಆಮೇಲೆ ನಾವು ಆ ಸ್ಟೇಷನಲ್ಲಿ ಇದು ಮಾಡ್ಕೊಂಡು ಬಂದ್ವಿ, ಅದು ಬೇರೆ ವಿಚಾರ.
ಬಟ್ ಟ್ರೈನ್ ಬರೋ ಸೀನ್ ಹತ್ತು ನಿಮಿಷದಲ್ಲಿ ಮುಗೀತು.
ಹ್ಞೂ, ಮುಗೀತು ಮುಗೀತು ಮುಗೀತು.
ಪ್ಲ್ಯಾಂಡ್. ನೈಸ್.
ಏ ಅದೇ ನಾನು ಹೇಳೋದು, ಆ ಟೀಮ್, ನಾನು ಹೇಳೋದು team work.
That's Shankar Nag, that Shankar Nag.
Yes, team work, team work.
<laughs> ಯಾವ ಸ್ಪೇಸಲ್ಲಿ ಕಾಡ್ತಾರೆ ಶಂಕರ್ನಾಗ್ ಈಗಲೂ?
ಹ್ಞೂ, ಅದೇ ಹೇಳಿದ್ನಲ್ಲ, ಅವ್ರು ಇರಬೇಕಾಗಿತ್ತು ಎಲ್ಲದಕ್ಕೂ. ಈ ಇಂಡಸ್ಟ್ರಿನೇ ಚೇಂಜ್ ಆಗ್ಬಿಟ್ಟಿರೋದು. ಅವ್ರಿಗೆ ಫಸ್ಟು ಅವ್ರು ಹೆಂಗೆ ಅಂತಂದರೆ, ಏನೇ ಆದರೂ ನಮ್ಗೆ ಫಸ್ಟು ಕರ್ನಾಟಕದಲ್ಲೇ ಆಗ್ಬೇಕು, ಕರ್ನಾಟಕದಲ್ಲೇ ಆಗ್ಬೇಕು. ಅದಕ್ಕೆ ತಾನೇ ಅವ್ರ ಸಂಕೇತ ರೆಕಾರ್ಡಿಂಗ್ ಸ್ಟುಡಿಯೋ ಮಾಡಿದ್ದು, ಮದ್ರಾಸಿಂದ ಇಲ್ಲಿಗೆ ಮಾಡಿಸಿದ್ರಲ್ಲ.
ತಂದಿದ್ದು ಮದ್ರಾಸಿಂದ ಇಲ್ಲಿ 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 ಆಗಬೇಕು ಅಂತ.
ಆಮೇಲೆ ಮೆಟ್ರೋ ಅವರೇ ಮಾಡಬೇಕು ಅಂತಿದ್ದಿತ್ತು. ಹೆಗ್ಡೆಯವ್ರ ಜೊತೆ ಜರ್ಮನಿಗೂ ಹೋಗಿದ್ರು, ಅಂಡರ್ಗ್ರೌಂಡ್ ಮೆಟ್ರೋಗೆ ಅಪ್ರೂವ್ ಆಗಿತ್ತು. ಆಮೇಲೆ ನಂದಿ ಹಿಲ್ಸ್ಗೆ ರೋಪ್ವೇ, ಇದು ಅವ್ರ ಕನಸು ಬಿಡಿ.
ನಿಮ್ಮ ಜೊತೆ ಎಲ್ಲ ಮಾತಾಡಿದ್ರ ಅದನ್ನ? ಹಾಂ, ಓಕೆ ಓಕೆ.
ಜೊತೆಗಿರ್ತಿದ್ವಲ್ಲ ಹರೀಶ್, ಎಲ್ಲ ನಾವೆಲ್ಲ ಒಟ್ಟಿಗೆ ಡಿಸ್ಕಷನ್ ಮಾಡ್ತಿದ್ವಿ. ಅಂದರೆ ಶಂಕರ್ ಯಾವುದನ್ನು ಮುಚ್ಚುಮರೆ ಮಾಡ್ತಿರ್ಲಿಲ್ಲ. ಅವ್ರ ಜೊತೆ ಜೊತೆಗೆ ಇರೋರಿಗೆ ಜೊತೆ ಜೊತೆಗೆ ಕರ್ಕೊಂಡು ಹೋಗ್ತಾ ಇದ್ರು ಅವರು.